ಓಕೆ ಮೇಡಮ್, ನೀವು ಹೇಳಿದ್ರಿ ತಾಯಿಯ ಗರ್ಭದಲ್ಲಿ ಇರುವಂತಹ ಸಂದರ್ಭದಲ್ಲಿ ಕೆಲವೊಂದು ಮೆಡಿಷನ್ಸ್ಗಳು ಕೂಡ ಈ ಒಂದು ಆಟಿಸಮ್ ಕಾಯಿಲೆಗೆ ಕಾರಣ ಆಗಬಹುದು ಅಂತ ಕೂಡ ಹೇಳಿದ್ರಿ. ಡಾಕ್ಟರ್ಸ್ಗಳು ಕೊಟ್ಟಂತಹ ಮೆಡಿಷನ್ಸ್ಗಳನ್ನ ತಾನೇ ನಾವು ಸೇವನೆ ಮಾಡ್ತೀವಿ ಅನ್ನುವಂತಹ ಪ್ರಶ್ನೆಗಳು ಕೂಡ ಬರುವಂತಹ ಕ್ವೈಟ್ ಕಾಮನ್ ಪ್ರಶ್ನೆ. ಎಷ್ಟೋ ತಾಯಂದಿರು ಡಾಕ್ಟರ್ಸ್ ಕೊಡುವಂತಹ ಮೆಡಿಷನ್ಸ್ಗಳನ್ನ ತೆಗೆದುಕೊಳ್ಳೋದಿಲ್ಲ, ಇದು ಕೂಡ ಕಾರಣ ಆಗ್ಬೋದಾ?
ಸೊ ಮೇಡಮ್, ಯಾವ ಮೆಡಿಸಿನ್ಸ್ ಟೆರಟೋಜೆನಿಕ್ ಡ್ರಗ್ಸ್ ಅಂತ ಹೇಳ್ತೀವಿ. ಅಂದರೆ ಕೆಲವು ಮಾತ್ರೆಗಳು ತಾಯಿಯ ಗ ಪ್ರೆಗ್ನೆಂಟ್ ಲೇಡೀಸಿಗೆ ಕೊಟ್ಟಾಗ ಎಫೆಕ್ಟ್ ಇರುತ್ತೆ ಅನ್ನುವಂಥದ್ದು ಇರುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಡಾಕ್ಟರ್ಗಳು ಏನು ಮಾಡ್ತಾರೆ ಅಂದರೆ ರಿಸ್ಕ್ ಬೆನಿಫಿಟ್ ರೇಷಿಯೋ ನೋಡ್ತಾರೆ. ಮಾತ್ರೆ ಕೊಟ್ಟರೆ ಎಷ್ಟು ಒಳ್ಳೆಯದು, ಕೊಡದೇ ಇದ್ದರೆ ಎಷ್ಟು ಒಳ್ಳೆಯದು, ಮಾತ್ರೆ ಕೊಟ್ಟರೆ ಎಷ್ಟು ರಿಸ್ಕ್ ಆಗುತ್ತೆ, ಕೊಡದೇ ಇದ್ದರೆ ಎಷ್ಟು ರಿಸ್ಕ್ ಆಗುತ್ತೆ, ತಾಯಿಗಾಗಲಿ ಮಗುವಿಗಾಗಲಿ ಎರಡನ್ನೂ ಅಂದಾಜು ಮಾಡಿ ರೇಷಿಯೋ ಹೇಳಿ ತಾಯಿ ತಂದೆ ಮುಂದೆ ಇಟ್ಟಿರ್ತಾರೆ. ಆ ಡಿಸಿಷನ್ ಮೇಕಿಂಗ್ ಅವರೇ ಆಗಿರ್ತಾರೆ. ಆಪ್ಷನ್ಸ್ ಕೊಡೋದು, ಗೈಡೆನ್ಸ್ ಮಾಡೋದು ಡಾಕ್ಟರ್ಸ್ಗಳಾಗಿರ್ತಾರೆ. ಈಗ ಕೆಲವು ಮಾತ್ರೆಗಳು ಫಿಟ್ಸಿನ್ ಬರೋ ಮಾತ್ರೆಗಳು, ತಾಯಿಗೆ ಏನಾದರೂ ಫಿಟ್ಸ್ ಕಾಯಿಲೆ ಇದ್ದರೆ, ಫಿಟ್ಸ್ ಮಾತ್ರೆ ತಿಂದೇ ಇದ್ದರೆ ಆಕೆಯ ಜೀವಕ್ಕೆ ಹಾನಿ ಆಗೋ ಸಾಧ್ಯತೆ ಇರುತ್ತೆ.
ಹ್ಮ್ ಹೌದು.
ಸೊ ಹಾಗಾಗಿ ಫಿಟ್ಸ್ ಮಾತ್ರೆ ತಗೊಳ್ಳಿ ಅನ್ನುವಂಥದ್ದು ಇನ್ಸಿಸ್ಟ್ ಮಾಡ್ತೀವಿ.
ಹ್ಮ್
ಆ ಆ ಟೈಮಲ್ಲಿ ರಿಸ್ಕ್ ಏನಂದರೆ ಮಗುಗೆ ತೊಂದರೆ ಆಗಬಹುದು, ಆದರೆ ಬೆನಿಫಿಟ್ ಏನು, ತಾಯಿ ಜೀವ ಉಳಿಯುವಂಥದ್ದು.
ಓಕೆ
ಸೊ ಹೀಗಿರೋ ಪರಿಸ್ಥಿತಿಯಲ್ಲಿ ಡಾಕ್ಟರ್ಗಳೇನು ಮಾಡ್ತಾರೆ, ರಿಸ್ಕ್ ಬೆನಿಫಿಟ್ ರೇಷಿಯೋ ನೋಡ್ತಾರೆ. ಅದನ್ನು ಆ ಇಂಡಿವಿಜುವಲ್ ಪೇರೆಂಟ್ಸ್ ಯಾರಿರ್ತಾರೆ ಅವ್ರಿಗೆ ಮುಂದೆ ಹೇಳಿರ್ತಾರೆ. ಸೊ ಅದು ಅವರು ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಬೇಕಾಗುವಂಥದ್ದು.
ಓಕೆ, ಇನ್ನು ಪೋಷಕರು ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ಮಾತನಾಡ್ಸೋಣ. ಪಲ್ಲವಿ ಅವರೇ, ಸಾಮಾನ್ಯವಾಗಿ ನಾವು ಮಕ್ಕಳನ್ನ ನೋಡಿದಂತಹ ಸಂದರ್ಭದಲ್ಲಿ ಈ ಕಾಯಿಲೆ ಇದೆ ಅನ್ನೋದು ಪ್ರತಿಯೊಬ್ಬ ಮೊದಲನೇ ಮಗು ಆದಂತಹ ಸಂದರ್ಭದಲ್ಲಿ ಯಾವ ತಾಯಿಗೂ ಕೂಡ ಗೊತ್ತಾಗೋದಿಲ್ಲ ಏನ್ ಕಾಯಿಲೆ ಆಗ್ತಾ ಇದೆ ಅಥವಾ ಏನ್ ಸಮಸ್ಯೆ ಮಕ್ಕಳನ್ನ ಕಾಡ್ತಾ ಇದೆ. ಮತ್ತು ಕೆಲವೊಮ್ಮೆ ಮಕ್ಕಳು ಅತ್ತಾಗ ನಮಗೆ ಗೊತ್ತಾಗೋದಿಲ್ಲ, ಅಳ್ತಿದಾವೆ, ನಾವು ಹಾಲು ಉಣಿಸ್ಬೇಕು ಅಂತ ಹೇಳಿ ಹಾಲು ಉಣಿಸ್ತೀವಿ, ಬಟ್ ಆದ್ರೆ ಏನ್ ಆಗ್ತಾ ಇದೆ ಮಕ್ಕಳಲ್ಲಿ ಅನ್ನೋದು ಗೊತ್ತಾಗೋದಿಲ್ಲ. ಈ ಆಟಿಸಮ್ ಬಗ್ಗೆ ಏನ್ ಹೇಳ್ತೀರಿ ನೀವು?
ಮೇಡಮ್, ಇದು ಆಟಿಸಮ್ ಬಂದು ಜಾಸ್ತಿ ಮಕ್ಕಳು ಸ್ಕ್ರೀನಿಂಗ್ಗೆ ಡಿಪೆಂಡ್ ಆಗ್ತಾ ಇದ್ದಾರೆ.
ಡಿಪೆಂಡ್ ಆಗ್ಬಿಟ್ಟಿದ್ದಾರೆ. ಹೌದು
ಮತ್ತು ತುಂಬ ಹೊತ್ತು ಈ ಬ್ಲೂ ಲೈಟು ಅವ್ರ ಕಣ್ಣಲ್ಲಿ ಬೀಳೋ ಅಂಥದ್ದು, ಆ ರೇಸ್ ಬಂದು ಬೀಳೋ ಅಂಥದ್ದು. ಇವಾಗ ಯೂಶ್ವಲ್ ಆಗಿ ನಮ್ಮ ಬ್ಯಾಂಗ್ಳೂರ್ ಸಿಟಿ ತೊಗೊಂಡ್ರೆ ಜಾಸ್ತಿ ನ್ಯೂಕ್ಲಿಯರ್ ಫ್ಯಾಮ್ಲೀಸೇ ಇರೋದು.
ಹೌದು,
ಎಲ್ಲ ಫ್ಯಾಮ್ಲಿಯಲ್ಲೂ ಅತ್ತೆ ಮಾವ, ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಸಿಸ್ಟಮೇ ಹೋಗ್ಬಿಟ್ಟಿದೆ ಇವಾಗ.
ನಿಜ.
ಗಂಡ ಹೆಂಡತಿ ಮಕ್ಕಳು, ಗಂಡ ಹೆಂಡತಿ ಇಬ್ಬರು ವರ್ಕಿಂಗ್ ಇರ್ತಾರೆ, ಮಕ್ಕಳನ್ನ ನೋಡ್ಕೊಳೋದಕ್ಕೆ ಅವ್ರಿಗೆ ಟೈಮ್ ಇರಲ್ಲ. ಸೊ ಮತ್ತು ಮಕ್ಕಳದು ಬೇಗ ಬೇಗ ಇವಾಗ ಹೆಂಡತಿ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಅವರು ನೈನ್ ನೈನ್ ತರ್ಟಿ ಅಷ್ಟರಲ್ಲಿ ಆಫೀಸಲ್ಲಿ ಇರಬೇಕಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಬೇಗ ಕೆಲಸ ಆಗ್ಬೇಕು. ಬೇಗ ಕೆಲಸ ಆಗ್ಬೇಕಂದ್ರೆ ಮಗುದು ಹಠ ಕಮ್ಮಿ ಆಗಬೇಕು.
ಹೌದು,
ಹಠ ಕಮ್ಮಿ ಆಗಕ್ಕೆ ಇರೋ ಅಂಥ ಒಂದೇ ಒಂದು ಏಕೈಕ ವಸ್ತು ಫೋನು.
ಅಸ್ತ್ರ ಅಂದ್ರೆ ಮೊಬೈಲ್.
ಫೋನ್ ಕೊಟ್ಬಿಡೋದು, ಯೂಟ್ಯೂಬಲ್ಲಿ ಹಾಕಿ ಏನೋ ಒಂದು ವೀಡಿಯೋಸ್ ನೋಡೋಕೆ ಕೊಡೋದು, ಮಗುಗೆ ಹಂಗೆ ತಿನ್ನಿಸೋದು. ಆ ಮಗು ಏನು ತಿಂತಿದೆ ಅನ್ನೋದನ್ನು ಮಗುಗೆ ಅರ್ಥ ಆಗಲ್ಲ.
ಹೌದು,
ನಾನು ಚಪಾತಿ ತಿಂತಿದ್ದೀನ, ದೋಸೆ ತಿಂತಿದ್ದೀನ, ಅಥವಾ ನಮ್ಮಮ್ಮ ಬೇರೆ ಏನಾದರೂ ಡಿಫ್ರೆಂಟಾಗಿರೋ ಡಿಶ್ ಮಾಡಿದಾರ ಇವತ್ತು, ಅದೇನೂ ಗೊತ್ತಿರಲ್ಲ.
ಗೊತ್ತಾಗಲ್ಲ.
ನಾವು ಫೋನ್ ಕೊಟ್ಬಿಟ್ಟು ನೀವು ಎಷ್ಟೊತ್ತಾದರೂ ತಿನ್ನಿಸ್ತೀರಿ, ಮಕ್ಕಳು ಆ ಅಂತಲೇ ಇರ್ತಾರೆ ಹೊರತು ಅವರು ಸಾಕು ಮಮ್ಮಿ ಅಂತಲೂ ಹೇಳೋ ಅಂಥ ಒಂದು ಇದು ಕಂಡೀಷನು ಈಗಿನ ಮಕ್ಕಳು ಕಳ್ಕೊಂಬಿಟ್ಟಿದ್ದಾರೆ.
ನಿಜ. ಹೌದು,
ಮತ್ತು ಪೋಷಕರಿಗೆ ಏನಾಗೋಗಿದೆ, ಹೆಂಗನ ಹೋಗಲಿ ಮಗು ಸೈಲೆಂಟ್ ಆಗಿದ್ರೆ ಸಾಕು, ನಮ್ಮ ಕೆಲಸ ಆದರೆ ಸಾಕು ಅನ್ನೋದಕ್ಕೋಸ್ಕರ ಮೊಬೈಲ್ನ ಕೊಟ್ಟು ನಾವೇ ಎಲ್ಲೋ ಒಂದು ಕಡೆ ಹಾಳು ಮಾಡ್ತಿದ್ದೀವಿ ಮಕ್ಕಳನ್ನ.
ನಿಜ.
ಮತ್ತು ನಾವು ಮಕ್ಕಳಿಗೆ ನೀವು ಮೊಬೈಲ್ ಯೂಸ್ ಮಾಡಬೇಡಿ ಅಂತ ಮನೇಲಿ ಹೇಳಿದ್ರೆ ಅವ್ರು ಕೇಳೋ ಫಸ್ಟ್ ಕ್ವೆಶನ್, ನೀನು ಯೂಸ್ ಮಾಡ್ತಾ ಇದೆಯಲ್ಲ, ನೀನು ಮೊಬೈಲ್ ನೋಡ್ತಾ ಇದೆಯಾ, ನಾನು ಯಾಕೆ ನೋಡಬಾರ್ದು ಅನ್ನೋ ಒಂದು ಕ್ವೆಶನ್ ಕೇಳ್ತಾರೆ.
ಹೌದು.
ಸೊ ಅದರಿಂದ ನಾವು ಪೇರೆಂಟ್ಸ್ ಎಚ್ಚೆತ್ಕೋಬೇಕು. ನಾವು ಜಾಸ್ತಿ ಮೊಬೈಲ್ ಫೋನ್ಸಿಗೆ ಡಿಪೆಂಡ್ ಆಗೋದು. ಮತ್ತು ಗಂಡ ಹೆಂಡ್ತಿನೂ ಅಷ್ಟೇ, ಈಗಿನ ಸಿಚುವೇಶನಲ್ಲಿ ಈ ಐ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮನೇಲಿ ಮಾತಾಡೋದೇ ಮಿಸ್ ಮಾಡ್ಕೊಂಬಿಟ್ಟಿದ್ದೀವಿ ನಾವೆಲ್ಲ.
ಹೌದು.
ಗಂಡ ಆಚೆ ಹೋಗ್ತಾರೆ, ಮನೆಗೆ ಬರ್ತಾರೆ, ಹೆಂಡ್ತಿ ಮನೇಲಿರ್ತಾರೆ. ಹೆಂಡತಿ ಜೊತೆ ಮಾತಾಡೋದಕ್ಕೂ ಗಂಡಂಗೆ ಟೈಮ್ ಇರಲ್ಲ. ಬಂದಿದ ತಕ್ಷಣ ಫೋನ್ ಇಟ್ಕೊಂಡು ಕುತ್ಕೊತಾರೆ ಸೋಫಾ ಮೇಲೆ, ಅಥವಾ ಟಿ ವಿ ನೋಡ್ತಿರ್ತಾರೆ. ಹತ್ತು ಗಂಟೆ ಆಗಿರುತ್ತೆ, ಮನ್ ಮತ್ತೆ ಹೋಗಿ ಮಲಗ್ತಾರೆ.
ಮಲ್ಕೊಂಡ್ಬಿಡ್ತಾರೆ. ಹೌದು.
ಸೊ ಇದರಿಂದ ಅಪ್ಪ ಅಮ್ಮ ಮಕ್ಕಳು ರಿಲೇಷನ್ಶಿಪ್ಪು, ಆ ಬಾಂಡಿಂಗು ಅದೆಲ್ಲ ಮಿಸ್ ಆಗ್ತಾ ಇದೆ. ಮತ್ತು ಈ ಕೋವಿಡ್ ಟೈಮಿಂದನೇ ಇದು ಜಾಸ್ತಿ ಆಗ್ತಾ ಇದೆ ಮೇಡಮ್.
ಸತ್ಯ.
ಯಾವಾಗ ಈ ಆನ್ಲೈನ್ ಕ್ಲಾಸಸ್ ಬಂದು ಮಕ್ಕಳಿಗೆ ನಾವು ಫೋನ್ ಕೊಡೋದು ಸ್ಟಾರ್ಟ್ ಮಾಡಿದ್ವೋ ಅವಾಗಿಂದ ಈ ಥರ ಒಂದು ಪ್ರಾಬ್ಲಮ್ಸು ಅತಿ ಹೆಚ್ಚು ಮಕ್ಕಳಲ್ಲಿ ಕಾಣಿಸ್ತಾ ಇದೆ ಅನ್ನೋದು ನಮ್ಮ ಅಭಿಪ್ರಾಯ.
ಸರಿ ಮೇಡಮ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.